ದಾಂಡೇಲಿಯ ರೋಟರಿ ಶಾಲೆಯ ಸಭಾಭವನದಲ್ಲಿ ರೋಟರಿ ಕ್ಲಬ್ ವತಿಯಿಂದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಆರೋಗ್ಯ ತಪಾಸಣಾ ಶಿಬಿರ. ದಾಂಡೇಲಿ ನಗರದ ರೋಟರಿ ಶಾಲೆಯ ಸಭಾಭವನದಲ್ಲಿ ರೋಟರಿ ಕ್ಲಬ್ ವತಿಯಿಂದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಂದು ಶನಿವಾರ ಬೆಳಿಗ್ಗೆ 11:30 ಗಂಟೆ ಸುಮಾರಿಗೆ ಹಮ್ಮಿಕೊಳ್ಳಲಾಯಿತು. ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ರೋಟರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ನಗರದ ಹಿರಿಯ ವೈದ್ಯರಾದ ಡಾಕ್ಟರ್ ಮೋಹನ್ ಪಾಟೀಲ್ ಅವರು, ವಿಶೇಷವಾಗಿ ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲರೂ ತಮ್ಮ ತಮ್ಮ ಆರೋಗ್ಯದ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ಹೊಂದಬೇಕು. ಪ್ರತಿದಿನ ವ್ಯಾಯಾಮ, ಯೋಗಾಭ್ಯಾಸ ಮಾಡುವುದನ್ನು ರೂಢಿ ಮಾಡಿಕೊಳ್ಳಬೇಕು. ಇಂದು ವಿದ್ಯಾರ್ಥಿಗಳು ಮೊಬೈಲ್ ವ್ಯಾಮೋಹಕ್ಕೆ ಬಿದ್ದು ಆಟಗಳಂತಹ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಿರುವುದು ಕಡಿಮೆಯಾಗುತ್ತಿದೆ. ಆರೋಗ್ಯ ಇದ್ದಲ್ಲಿ ಮಾತ್ರ ಜೀವನದಲ್ಲಿ ಉನ್ನತಿಯನ್ನು ಪಡೆಯುವುದರ ಜೊತೆಗೆ ಹಾಗೂ ಸಾಧನೆಯನ್ನು ಮಾಡಲು ಸಾಧ್ಯ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ತಮ್ಮ ತಮ್ಮ ಆರೋಗ್ಯ ರಕ್ಷಣೆಯ ಬಗ್ಗೆ ಮೊದಲ ಆದ್ಯತೆಯನ್ನು ನೀಡಬೇಕೆಂದು ಕರೆ ನೀಡಿದರು. ಡಾಕ್ಟರ್ ಅನುಷಾ ಮಾರ್ದೋಳ್ಕರ್ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಪೌಷ್ಟಿಕಾಂಶವುಳ್ಳ ಆಹಾರವನ್ನು ಸೇವಿಸಬೇಕು. ಹಸಿವಿಗಾಗಿ ಮತ್ತು ಬಾಯಿ ಚಪಲಕ್ಕಾಗಿ ಜಂಕ್ ಫುಡ್ ಸೇವಿಸುವುದರಿಂದ ಆರೋಗ್ಯದ ಮೇಲೆ ತೀವ್ರ ಪರಿಣಾಮ ಬೀಳುತ್ತದೆ. ಸದೃಢ ಆರೋಗ್ಯವಿದ್ದರೆ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಅದು ಪ್ರೇರಣೆಯಾಗುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ಅಶುತೋಷ್ ಕುಮಾರ್ ರಾಯ್ ಅವರು, ರೋಟರಿ ಕ್ಲಬ್ ಸಾಮಾಜಿಕ ಕಾರ್ಯ ಚಟುವಟಿಕೆಗಳ ಜೊತೆಗೆ ಆರೋಗ್ಯ ಕ್ಷೇತ್ರದ ಬಗ್ಗೆಯೂ ತನ್ನದೇ ಆದ ಕಾರ್ಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ವಿಶೇಷವಾಗಿ ವಿದ್ಯಾರ್ಥಿಗಳ ಆರೋಗ್ಯದ ರಕ್ಷಣೆಯ ಹಿತದೃಷ್ಟಿಯಿಂದ ಈ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳೆಲ್ಲರೂ ಸಕ್ರಿಯರಾಗಿ ಈ ಶಿಬಿರದಲ್ಲಿ ಭಾಗವಹಿಸಿ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ವೇದಿಕೆಯಲ್ಲಿ ರೋಟರಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಹಾಗೂ ರೋಟರಿ ಕ್ಲಬ್ಬಿನ ಖಜಾಂಚಿ ಲಿಯೋ ಪಿಂಟೋ, ರೋಟರಿ ಕ್ಲಬ್ ಕಾರ್ಯದರ್ಶಿ ಮಿಥುನ್ ನಾಯಕ್, ವೈದ್ಯರುಗಳಾದ ಡಾಕ್ಟರ್ ಆಸಿಫ್ ದಪೇದಾರ್, ಡಾಕ್ಟರ್ ಅನೂಪ್ ಮಾಡ್ದೋಳ್ಕರ್, ಡಾಕ್ಟರ್ ಜ್ಞಾನದೀಪ್ ಗಾಂವ್ಕರ್, ಡಾಕ್ಟರ್ ಅನುಷಾ ಮಾಡ್ದೋಳ್ಕರ್, ಡಾಕ್ಟರ್ ನಿತೀಶ್ ಕುಮಾರ್ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ಬಿನ ಪ್ರಮುಖರಾದ ಎಸ್.ಜಿ. ಬಿರಾದಾರ್, ಆರ್.ಪಿ. ನಾಯ್ಕ್, ಸುಧಾಕರ್ ಶೆಟ್ಟಿ, ಪ್ರಕಾಶ್ ಕಣಿವೆಹಳ್ಳಿ, ಶೇಖರ್ ಪೂಜಾರಿ, ಅಭಿಷೇಕ್ ಕನ್ಯಾಡಿ ಹಾಗೂ ರೋಟರಿ ಶಾಲೆಯ ಶಿಕ್ಷಕ ವೃಂದದವರು ಮತ್ತು ರೋಟರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ರೋಟರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಕಲ್ಪನಾ ನಾಯಕ್ ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಶಿಕ್ಷಕಿಯರಾದ ಶಾಲಿನಿ ವಂದಿಸಿದರು. ವಿಜಯಲಕ್ಷ್ಮಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಭಾ ಕಾರ್ಯಕ್ರಮ ಮುಗಿದ ಬಳಿಕ ಡಾಕ್ಟರ್ ಮೋಹನ್ ಪಾಟೀಲ್, ಡಾಕ್ಟರ್ ಆಸಿಫ್ ದಪೇದಾರ್, ಡಾಕ್ಟರ್ ಅನೂಪ್ ಮಾಡ್ದೋಳ್ಕರ್, ಡಾಕ್ಟರ್ ಜ್ಞಾನದೀಪ್ ಗಾಂವ್ಕರ್, ಡಾಕ್ಟರ್ ಅನುಷಾ ಮಾಡ್ದೋಳ್ಕರ್ ಮತ್ತು ಡಾಕ್ಟರ್ ನಿತೀಶ್ ಕುಮಾರ್ ಅವರ ತಂಡದಿಂದ ಆರೋಗ್ಯ ತಪಾಸಣೆ ನಡೆಯಿತು.
As per the government rule, ಎಲ್ಲ ಸ್ಕೂಲ್ನಲ್ಲಿ ಇಯರ್ಲಿ ಒನ್ಸ್ ಹೆಲ್ತ್ ಚೆಕಪ್ ಇರುತ್ತದೆ. ಅದು ಯೂಶಲಿ ಗವರ್ಮೆಂಟ್ ಹಾಸ್ಪಿಟಲ್ದಿಂದ ಡಾಕ್ಟರ್ಸ್ಗೆ ನೇಮಿಸಿ ಮಾಡ್ತಾ ಇರ್ತಾರೆ. ನಾನು ಹಲವಾರು ಸರಿ ಕಾನ್ವೆಂಟ್ ಸ್ಕೂಲ್ನಲ್ಲಿ ಸುಮಾರು ಒಂದು 4-5 ವರ್ಷ ಅವ್ರದ್ದು ಮೆಡಿಕಲ್ ಚೆಕಪ್ ಮಾಡ್ತಾ ಇದ್ದೆ.
ಅದು ಜಸ್ಟ್ ರುಟೀನ್. ಕೆಲವು ಸರಿ ನಾವು ಕಾಣಲಿಕ್ಕೆಲ್ಲ ನಾರ್ಮಲ್ ಕಾಣುತ್ತೇವೆ, ಆದರೂ ನಮ್ಮಲ್ಲಿ ಯಾವ್ದಾರ heart disease, lung disease, kidney disease, ಇಲ್ಲ ಹರ್ನಿಯಾ, ಹೈಡ್ರೋಸಿಲ್ ಇಂಥ ಕಾಯಿಲೆಗಳು ಇರುತ್ತೆ. ಅದಕ್ಕೆ ನಾವು ಡಾಕ್ಟರ್ ಕಡೆ ಹೋಗಿ ತಪಾಸಣೆ ಮಾಡೋದಿಲ್ಲ. ಬಟ್ ಅವು ಕೆಲವು ಕಾಯಿಲೆಗಳು ನಾವು ಕಂಡು ಹಿಡಿದ್ರೆ ಅದಕ್ಕೆ ಸೂಕ್ತವಾಗಿ ಟ್ರೀಟ್ಮೆಂಟ್ ಕೊಟ್ಟರೆ ಅದು ಆರಾಮಾಗುತ್ತೆ. ಸೊ ಆ ದೃಷ್ಟಿಯಿಂದ ನಾವು ನಮ್ಮ ಸ್ಕೂಲ್ನಲ್ಲಿ ಈಗ ಹೈಸ್ಕೂಲ್ ಹುಡುಗರಿಗೆ ಚೆಕಪ್ ಮಾಡುತ್ತೇವೆ ಅಂತ. ನೀವೆಲ್ಲರೂ ಹೆಲ್ದಿ ಇದ್ದೀರಿ, ಬಟ್ ಇತ್ತಿತ್ತಲಾಗ ನಾ ಅಬ್ಸರ್ವ್ ಮಾಡ್ತಾ ಇದ್ದೇನೆ ಅಂದ್ರೆ ನಾವು ಹೆಲ್ತ್ ಬಗ್ಗೆ ಬಹಳಷ್ಟು ಕಾಳಜಿ ತಗೊಳ್ಳೋದಿಲ್ಲ. ಒಂದು ನಮ್ಮ ಸ್ಟಡೀಸ್ ಇರುತ್ತೆ, ಸ್ಟಡೀಸ್ ಇರ್ತಾವೆ, ಅದಕ್ಕೆ ನಾವು ತುಂಬ ಸ್ಕೋರ್ ಮಾಡಬೇಕು, ತುಂಬ ಅಭ್ಯಾಸ ಮಾಡಬೇಕು ಅಂತೇಳಿ ದಿವಸ ಸ್ಕೂಲ್ ಆದಮೇಲೆ 4 ತಾಸು 6 ತಾಸು ಸ್ಟಡಿ ಮಾಡ್ತೀವಿ, ನಿದ್ದೆ ಕೆಡ್ತೇವೆ, ಊಟದ ಮೇಲೆ ನಾವು ಲಕ್ಷ್ಯ ಕೊಡೋದಿಲ್ಲ. ಅದರಿಂದ ನಮ್ಮ ಹೆಲ್ತ್ ಹಾಳಾಗುತ್ತೆ. ಮತ್ತೊಂದು ಅಂದ್ರೆ ನಾವು ಟಿವಿ ಮತ್ತು ಮೊಬೈಲ್ ಇದು ಒಂದು ಭಾಳ ಬಳಸ್ತಾ ಇದ್ದೇವೆ. ಈಗಿಂದ ಸಣ್ಣ ಹುಡುಗರ್ನಲ್ಲಿ ನಾವು ನೋಡ್ತೇವೆ, ರೋಡ್ ಮೇಲೆ ಹೋಗುವಾಗ್ನು, ಬೈಕ್ ಹೊಡೆಯುವಾಗೂ, ಸ್ಕೂಟರ್ ಹೊಡೆಯುವಾಗ್ನು ಕೈಯಾಗ ಮೊಬೈಲ್ ಇರುತ್ತೆ. ಸೊ ಮೊಬೈಲ್ನಿಂದ ನೀವು ಅದರಲ್ಲಿ ಸ್ಕ್ರೀನ್ ಟೈಮ್ ಅಂತ ಇರುತ್ತೆ, ಅಂದ್ರೆ ನಾವು ಎಷ್ಟು ಅದು ಮೊಬೈಲ್ ಯೂಸ್ ಮಾಡ್ತೇವೆ ಅಂತ ಬರುತ್ತೆ. ನನ್ನ ಲೆಕ್ಕಲ್ಲೇ ಎಲ್ಲರದ್ದು more than 2 to 3 hours screen time ಇರುತ್ತೆ. ಅದ್ರಲ್ಲಿ ಹೆಲ್ತ್ ಬಗ್ಗೆನೂ ನಮ್ಮಲ್ಲಿ ಇವತ್ತು ಎಷ್ಟು ಕ್ಯಾಲರೀಸ್ ಬರ್ನ್ ಆಯಿತು, ನಮ್ದು ಎಷ್ಟು ಪಲ್ಸ್ ರೇಟ್ ಅಂದ್ರೆ ನಮ್ಮ ನಾಡಿ ಎಷ್ಟಿತ್ತು ಅದು ನೋಡಿದ್ರೆ ಆಲ್ಮೋಸ್ಟ್ ನೆಗೆಟಿವ್ನಲ್ಲಿ ಇರುತ್ತೆ. ಸೊ ನಂದು ಒಂದು ಕಳಕಳಿ ವಿನಂತಿ ಅಂದ್ರೆ ಮಿನಿಮಮ್ ನೀವು ಅರ್ಧ ತಾಸು ಹೆಲ್ತ್ ಬಗ್ಗೆ, ಹೆಲ್ತಿಗೆ ಟೈಮ್ ಕೊಡಬೇಕು. ಬೆಳಿಗ್ಗೆ ಆಗಲಿ ಸಂಜೆ ಆಗಲಿ ಜಸ್ಟ್ ಒಂದು 30 ನೀವು ಸೂರ್ಯ ನಮಸ್ಕಾರ ಮಾಡಿದ್ರು, then deep breathing, Anulom ವಿನೋಲೋಮ್ ಮಾಡಿದ್ರೆ ನಿಮ್ದು ಮೈಂಡ್ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ನಿಮ್ದು ಸ್ಟಡಿ ಮಾಡ್ಲಿಕ್ಕೂ ಸ್ಟ್ಯಾಮಿನಾ ಬರುತ್ತೆ ಮತ್ತು ಫಿಸಿಕಲಿನೂ ನಾವು ಹೆಲ್ದಿ ಇರುತ್ತೆ. ನಮ್ಮ ಕಡೆ ಸುಮಾರಷ್ಟು ಈ ಕಾಲೇಜ್ ಹುಡುಗರು ಬರ್ತಾರೆ, ಅವ್ರು ಭಾಳಷ್ಟಿನಲ್ಲಿ ಎನಿಮಿಯಾ ಅಂದ್ರೆ ಬ್ಲಡ್ ಆಲ್ಮೋಸ್ಟ್ ಯಾರ್ದು 9-10 ಗ್ರಾಮಲ್ಲಿ ಇರೋದಿಲ್ಲ. ಯಾಕಂದ್ರೆ ಈ ಜಂಕ್ ಫುಡ್ ತಿನ್ನೋದು ಭಾಳ ಅಭ್ಯಾಸ ಆಗಿದೆ. ಈಗ ರೊಟ್ಟಿ, ಚಪಾತಿ, ಅನ್ನ, ಕಾಳು, ಬಾಜಿ ಅದೆಲ್ಲ ಈಗಿನ ಹುಡುಗರ ಪ್ರಕಾರ ಔಟ್ಡೇಟೆಡ್ ಮಾಡೆಲ್ಸ್ ಅಂತೇವೆ ನಾವು. ಈಗ ಜಂಕ್ ಫುಡ್ಸ್ ಅಂದ್ರೆ ಇವೆಲ್ಲ ಅದ artificial bread, biscuit, toast, pizza, ice cream ಇದರಲ್ಲಿ ಭಾರ ಕೊಡುತ್ತೆ. ಅದು they are all not good for health. So ನಮ್ದೇನು ಕಾಲಾಂತರ ಆಗಿ ಏನು ಒರಿಜಿನಲ್ ಫುಡ್ ಇದೆ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಅನ್ನ, ಸಾರು, ಭಾಜಿ, ಅದು ಎಗ್, ಮಿಲ್ಕ್ ಇವೆಲ್ಲ ತುಂಬ ಅಂದ್ರೆ ಕಂಪ್ಲೀಟ್ ಡೈಟ್ ಅನ್ನುತ್ತೆ. ಸೊ ನೀವು ಚೆನ್ನಾಗಿ ಡೈಟ್ ಮಾಡಿ. ಇದು ಎಲ್ಲ ನಮ್ಮ ರೆಗ್ಯುಲರ್ ಡೈಟ್ ತುಂಬ ಕಾಸ್ಟ್ಲಿ ಇರೋದಿಲ್ಲ. ಇವೆಲ್ಲ ಜಂಕ್ ಫುಡ್ಸ್ ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ನಿಮ್ಮ ಆಹಾರಕ್ಕೆ ನಿಮ್ಮ ಇಂಪಾರ್ಟೆನ್ಸ್ ಕೊಡ್ರಿ. ನೆಕ್ಸ್ಟ್ ಹೆಲ್ತ್. ಮಿನಿಮಮ್ ಅರ್ಧ ತಾಸು ನೀವು ಸಿಂಪಲ್ ಯಾವುದು ವಾಕ್ ಮಾಡ್ಬೋದು. ನಿಮಗೆ ವಾಕ್ ಯೂಶಲಿ ಸ್ಕೂಲ್ ಹುಡುಗರೆಲ್ಲ ವಾಕಿಂಗ್ ಮಾಡೋದಿಲ್ಲ, ಬಟ್ ಮನೆಯಲ್ಲಿ ಒಂದು 25-30 ಸೂರ್ಯ ನಮಸ್ಕಾರ ಮಾಡಿ, plus deep breathing for maybe 3 to 5 minutes. ಅದರಿಂದ ನಿಮ್ಮ ತುಂಬ ಕಾನ್ಸಂಟ್ರೇಷನ್ ಆಗುತ್ತೆ. ಮತ್ತು please don't use mobiles. ನಿಮ್ಮ ಏಜ್ನಲ್ಲಿ ನೀವು ಮೊಬೈಲ್ಸ್ ಒಟ್ಟ ಯೂಸ್ ಮಾಡಬಾರ್ದು. ಓನ್ಲಿ ಫಾರ್ ಎಮರ್ಜೆನ್ಸಿ, ಲೈಕ್ ಪ್ಯಾರೆಂಟ್ಸಿಗೆ ಕಾಲ್ ಮಾಡಬೇಕು, ಮನೆಯಲ್ಲಿ ಕನೆಕ್ಟ್ ಮಾಡಬೇಕು, ಇಲ್ಲಾಂದ್ರೆ ಎಲ್ಲಿ ಸ್ಕೂಲ್ನಲ್ಲಿ ಏನಾದ್ರು ಕಡಿಮೆ ಮಾಡಿದ್ರೆ ಅಷ್ಟೇ ಯೂಸ್ ಮಾಡಿ. Don't use it for unwanted reasons. So I feel that from today onwards, all of you avoid using mobile, plus try to do 25 to 30 minutes of exercise, either in the morning or in the evening, whenever you take time. So I wish you good health and also wish you all in the incoming exams. With these few words, I think I'll complete my speech.
ಹೊಟ್ಟೆ ತುಂಬ ನಾಷ್ಟ ಮಾಡಿ ಬರ್ಬೇಕು ಫುಲ್, ओके? अगर आप लोग अच्छे से और अच्छा खाना खा के घर से निकलोगे ना, तभी आप स्कूल में आके अच्छे से कंसंट्रेट करके पढ़ाई कर सकते हो। अगर आप घर से कुछ भी ब्रेड, टोस्ट या फिर हल्का फुल्का कुछ भी खा के आओगे, तो आप क्लास में कंसंट्रेशन नहीं कर पाओगे and it will ultimately affect on your career, है ना? आप आगे चल के कुछ नहीं कर पाओगे। इसीलिए अगर आपको हेल्दी रहना है, अच्छे से आगे चल के काम करना है, तो आपको अभी से ही अपने हेल्थ का ध्यान रखना है। और अगर हेल्थ का ध्यान आप कैसे रखोगे? अपने खाने पीने पे ध्यान रख के, करेक्ट?
ಎಲ್ಲರಿಗೂ ನಮಸ್ಕಾರ. चेकअप कार्यक्रम केवल एक औपचारिक नहीं है, बल्कि हमारे विद्यार्थियों के संपूर्ण स्वास्थ्य, विकास, उज्जवल भविष्य की दिशा में उठाया गया एक महत्वपूर्ण कदम है। बच्चे हमारे समाज के भविष्य हैं और उनका स्वस्थ रहना हमारे सबसे बड़ी जिम्मेदारी है। रोटरी क्लब दांडेली हमेशा समाज की भलाई के लिए समर्पित रहा है। सर्विस एबव सेल्फ की भावना के तहत हम न केवल सेवा कार्य करते हैं, बल्कि प्रत्येक पहल में यह सुनिश्चित करते हैं कि उनका लाभ सीधे जरूरतमंदों को जाए। आज का कार्यक्रम इसी सोच का एक सुंदर उदाहरण है। हमारे डॉक्टर और स्वास्थ्य टीम का विशेष धन्यवाद, जिन्होंने अपने व्यस्त दिनचर्या से समय निकालकर बच्चों की जांच की जिम्मेवारी संभाली है। आपका समर्पण और सेवा भाव ही इस कार्यक्रम को सफल बनाता है।
शिक्षक, अभिभावक और स्कूल स्टाफ का भी मैं हार्दिक आभार। आपके निरंतर सहयोग के बिना यह आयोजन संभव नहीं हो सकता है। और मेरे प्यारे बच्चों, हम सब की मेहनत और यह पूरा कार्यक्रम सिर्फ और सिर्फ आपके लिए है। याद रखिए, आपका स्वास्थ्य ही आपकी सबसे सबसे बड़ी पूंजी है। यदि आप स्वस्थ हैं तो आप अपनी पढ़ाई में उत्कृष्टता प्राप्त कर सकते हैं, खेलों में चमक दिखा सकते हैं और जीवन में अपने सभी सपनों को पूरा कर सकते हैं। आज का दिन हम सभी के लिए प्रेरणादायक है। आइए, हम सब मिलकर यह संकल्प ले कि हम बच्चों के स्वास्थ्य, शिक्षा और कल्याण के लिए निरंतर कार्य करते रहेंगे और समाज में सकारात्मक बदलाव लाते रहेंगे। आप सभी की उपस्थित, समर्थन और सहयोग के लिए मैं तहे दिल से धन्यवाद देता हूँ।